ಅಸ್ಥಿಯನ್ನೇಕೆ ನದಿಯಲ್ಲಿ ಬಿಡಬೇಕು? ಮೂಳೆಗಳನ್ನೇಕೆ ಸಂಗ್ರಹಿಸಬೇಕು? ಅಂತ್ಯ ಸಂಸ್ಕಾರದ ನಂತರ ಅಸ್ಥಿಯನ್ನೇಕೆ ನದಿಯಲ್ಲಿ ಬಿಡ್ತಾರೆ? ಅಂತ್ಯ ಸಂಸ್ಕಾರ ಮಾಡೋದಾದ್ರೂ ಹೇಗೆ? ಅಂತ್ಯ ಸಂಸ್ಕಾರದ ನಂತರ ಮೂಳೆಗಳನ್ನೇಕೆ ಸಂಗ್ರಹಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹದಿನಾರು ವಿಧದ ಸಂಸ್ಕಾರಗಳಿವೆ. ಅವುಗಳನ್ನ ಓರ್ವ ವ್ಯಕ್ತಿ ಜನನದಿಂದ ಮರಣದವರೆಗೆ ಪಾಲಿಸಲಾಗುತ್ತೆ. ಈ ಎಲ್ಲ ಹದಿನಾರು ಸಂಸ್ಕಾರಗಳಿಗೂ ಅದರದ್ದೇ ಆದ ಪ್ರಾಮುಖ್ಯತೆ, ಸಂಪ್ರದಾಯ ಮತ್ತು ನಿಯಮಗಳಿವೆ. ಹದಿನಾರು ಸಂಸ್ಕಾರಗಳಲ್ಲಿ ಹದಿನಾರನೇ ವಿಧಿ ಅಥವಾ ಸಂಸ್ಕಾರವೇ ಈ ಮರಣಕ್ಕೆ ಸಂಬಂಧಿಸಿದ ಸಂಸ್ಕಾರವಾಗಿದೆ. ಅದನ್ನೇ ನಾವು ಅಂತ್ಯ ಸಂಸ್ಕಾರವೆಂದು ಕರಿತೇವೆ. ವ್ಯಕ್ತಿ ಮರಣದ ನಂತರ ಈ ಸಂಸ್ಕಾರವನ್ನ ಅವಶ್ಯಕವಾದ ಮತ್ತು ಪೂರ್ಣ ವಿಧಿ ವಿಧಾನಗಳ ಪ್ರಕಾರ ನೆರವೇರಿಸಲಾಗುತ್ತೆ. ಸಾಮಾನ್ಯವಾಗಿ ಅಂತ್ಯ ಸಂಸ್ಕಾರದ ನಂತರ ದಹನಗೊಂಡ ವ್ಯಕ್ತಿಯ ಅಸ್ಥಿಗಳನ್ನ ಪವಿತ್ರ ನದಿಯಲ್ಲಿ ಮುಳುಗಿಸುವ ಅಥವಾ ತೇಲಿಬಿಡುವ ಸಂಪ್ರದಾಯವಿದೆ. ಮರಣ ಹೊಂದಿದ ವ್ಯಕ್ತಿಯ ಕುಟುಂಬದ ಸದಸ್ಯರು ಚಿತಾಭಸ್ಮವನ್ನು ಸಂಗ್ರಹಿಸಿ ಅದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಅದರ ಬಾಯನ್ನ ಮುಚ್ಚಿ ನಂತರ ಗಂಗಾ ನದಿಯಲ್ಲಿ ಬಿಡುವ ಪದ್ಧತಿ ಇದೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನ ದಹನ ಮಾಡಿದ ಮೂರು ದಿನಗಳ ನಂತರ ಏಕೆ ಅಸ್ಥಿಯನ್ನ ಸಂಗ್ರಹಿಸಲಾಗುತ್ತದೆ ಗೊತ್ತಾ? ಮತ್ತು ನದಿಯಲ್ಲಿ ಮುಳುಗಿಸಲಾಗುತ್ತದೆ ಗೊತ್ತಾ? ಗರುಡ ಪುರಾಣದ ಪ್ರಕಾರ ನೀವೀಗಾಗಲೇ ಕೇಳಿರಬಹುದು ಅಥವಾ ಅದನ್ನು ಓದಿರಬಹುದು. ಹದಿನೆಂಟು ಮಹಾಪುರಾಣಗಳಲ್ಲಿ ಗರುಡ ಪುರಾಣವು ಒಂದಾಗಿದೆ. ಓರ್ವ ವ್ಯಕ್ತಿಯ ಜನನದಿಂದ ಮರಣದವರೆಗಿನ ಪ್ರತಿಯೊಂದು ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದಲ್ಲಿ ಅಂತ್ಯ ಸಂಸ್ಕಾರದ ವಿಧಿಗಳಿಗೆ ಸಂಬಂಧಿಸಿದಂತೆ ಚಿತಾಭಸ್ಮವನ್ನ ಓರ್ವ ವ್ಯಕ್ತಿಯ ದೇಹವನ್ನ ದಹನ ಮಾಡಿದ ಮೂರನೇ ದಿನದಂದು ಸಂಗ್ರಹಿಸಬೇಕೆಂದು ಹೇಳಿದೆ. ಅಲ್ಲದೆ ಮರಣದ ಹತ್ತು ದಿನಗಳು ಕಳೆಯೋದರ ಒಳಗೆ ಆ ಚಿತಾಭಸ್ಮವನ್ನ ಗಂಗಾ ನದಿಯಲ್ಲಿ ಬಿಡಬೇಕೆಂದು ಉಲ್ಲೇಖಿಸಲಾಗಿದೆ. ಇದನ್ನು ಗಂಗಾ ನದಿಯಲ್ಲದೆ ನರ್ಮದಾ ನದಿ, ಗೋದಾವರಿ ನದಿ ಮತ್ತು ಬ್ರಹ್ಮಪುತ್ರ ಸೇರಿದಂತೆ ಇನ್ನಿತರ ಪವಿತ್ರ ನದಿಗಳಲ್ಲೂ ಮುಳುಗಿಸಬಹುದು. ಮರಣ ಹೊಂದಿದ ವ್ಯಕ್ತಿಯ ಆತ್ಮಕ್ಕೆ ಶಾಂತಿಯನ್ನು ನೀಡುವುದಕ್ಕಾಗಿ ಅಂತ್ಯ ಸಂಸ್ಕಾರದ ಮೂರು ದಿನಗಳ ನಂತರ ಚಿತಾಭಸ್ಮ ಮೂಳೆಯನ್ನ ಸಂಗ್ರಹಿಸಿ ಮರಣ ಹೊಂದಿದ ಹತ್ತು ದಿನಗಳ ಒಳಗಾಗಿ ಅದನ್ನ ಪವಿತ್ರ ನದಿಯಲ್ಲಿ ಬಿಡಬೇಕು ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. Bureau report, focus Karnataka.